ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಇಪ್ಪತ್ನಾಲ್ಕು. ಪುರೋದಸಾಂ ಚ ಮುಖ್ಯಂ ಮಾಂ ವಿದ್ಧಿ ಪಾರ್ಥ ಬೃಹಸ್ಪತಿ ಸೇನಾನೀನಾಮಹಂ ಸ್ಕಂದ ಸರಸಾಮಸ್ಮಿ ಸಾಗರಃ. ಅನುವಾದ: ಅರ್ಜುನನೇ, ಪುರೋಹಿತರಲ್ಲಿ ನಾನು ಮುಖ್ಯನಾದ ಬೃಹಸ್ಪತಿ ಎಂದು ತಿಳಿದುಕೋ. ಸೇನಾಧಿಪತಿಗಳಲ್ಲಿ ನಾನು ಕಾರ್ತಿಕೇಯ ಮತ್ತು ಸರಸ್ಸುಗಳಲ್ಲಿ ನಾನು ಸಾಗರ. ಭಾವಾರ್ಥ: ಸ್ವರ್ಗಲೋಕಗಳ ಮುಖ್ಯ ದೇವತೆ ಇಂದ್ರ. ಅವನಿಗೆ ದೇವಲೋಕದ ರಾಜನೆಂದು ಹೆಸರು. ಆತನು ಆಳುವ ಲೋಕವು ಇಂದ್ರಲೋಕ. ಬೃಹಸ್ಪತಿಯು ಇಂದ್ರನ ಪುರೋಹಿತ. ಇಂದ್ರನು ಎಲ್ಲ ರಾಜರ ನಾಯಕನಾದದ್ದರಿಂದ ಬೃಹಸ್ಪತಿಯು ಎಲ್ಲ ಪುರೋಹಿತರ ನಾಯಕ. ಇಂದ್ರನು ಎಲ್ಲ ರಾಜರಲ್ಲಿ ಪ್ರಮುಖನಾದಂತೆ ಪಾರ್ವತಿ ಮತ್ತು ಶಿವರ ಮಗನಾದ ಸ್ಕಂದ ಅಥವಾ ಕಾರ್ತಿಕೇಯನು ಎಲ್ಲ ಸೈನ್ಯಾಧಿಪತಿಗಳಲ್ಲಿ ಮುಖ್ಯನು. ಜಲರಾಶಿಗಳಲ್ಲಿ ಸಮುದ್ರವೇ ಅತ್ಯಂತ ದೊಡ್ಡದು. ಕೃಷ್ಣನ ಈ ನಿರೂಪಣೆಗಳು ಅವನ ಮಹಿಮೆಯ ಸೂಚನೆಗಳು ಅಷ್ಟೇ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಈ ಶ್ಲೋಕದಲ್ಲಿ ಮುಖ್ಯವಾಗಿ ಪುರೋಹಿತರ ಬಗ್ಗೆ, ಅಂದ್ರೆ ಎಲ್ಲ ಲೋಕಗಳಿಗೆ, ಅಂದ್ರೆ ಮುಖ್ಯವಾಗಿ ಸ್ವರ್ಗಲೋಕದ ದೇವತೆ ಇಂದ್ರ, ಅದೇ ರೀತಿ ಸ್ವರ್ಗಲೋಕದಲ್ಲಿ ಇರ್ತಕ್ಕಂಥ ಬೃಹಸ್ಪತಿ ಇಂದ್ರನ ಪುರೋಹಿತ. ನಂತರ ಕಾರ್ತಿಕೇಯನ ಹೆಸರನ್ನ ಕೊಟ್ಟಿದ್ದಾರೆ ಇಲ್ಲಿ. ಅಂದ್ರೆ ಎಲ್ಲ ಸೇನಾಧಿಪತಿಗಳಲ್ಲಿ ಪ್ರಮುಖನಾದಂಥ ಕಾರ್ತಿಕೇಯ ಅಂದ್ರೆ ಪಾರ್ವತಿ ಮತ್ತು ಶಿವನ ಮಗ ಆಗಿರ್ತಕ್ಕಂಥ ಕಾರ್ತಿಕೇಯನ ವರ್ಣನೆ ಆಗಿದೆ ಇಲ್ಲಿ. ಮತ್ತೆ ಸಮುದ್ರ ಅಂದ್ರೆ ಸಾಗರ, ಸರಸ್ಸುಗಳಲ್ಲಿ ನಾನು ಸಾಗರ. ಯಾಕಂದ್ರೆ ಸಮುದ್ರನ ನಾವೆಲ್ಲ ನೋಡಿದ್ದೀವಿ, ಕಾರ್ತಿಕೇಯನ ವಿಷಯನ ನಾವು ಕೇಳಿದ್ದೀವಿ, ನಂತರ ಬೃಹಸ್ಪತಿ ವಿಷಯ ಕೂಡ ನಾವು ಕೇಳಿದ್ದೀವಿ.
ಇಲ್ಲಿ ಮುಖ್ಯವಾಗಿ ಸ್ವರ್ಗಲೋಕಗಳ ಮುಖ್ಯ ದೇವತೆ ಇಂದ್ರನ ಬಗ್ಗೆ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಇಂದ್ರನ ಹೆಸರನ್ನ ನಾವು ಹಿಂದೆ ಕೂಡ ಭಗವಂತ ಹೇಳಿದ್ದ, ದೇವತೆಗಳಲ್ಲಿ ನಾನು ಇಂದ್ರ, ಸ್ವರ್ಗಲೋಕದ ರಾಜ ಅಂತ ಕೂಡ ಹೇಳಿದ್ದ ಕೃಷ್ಣ. ಅದೇ ರೀತಿ ಇಲ್ಲಿ ಆ ಲೋಕದಲ್ಲಿ ಇರ್ತಕ್ಕಂಥ ರಾಜನಿಗೆ ಮುಕ್ ಪ್ರಮುಖವಾಗಿರ್ತಕ್ಕಂಥ ಬೃಹಸ್ಪತಿ ಅವರು ಮುಖ್ಯ ಪುರೋಹಿತರು, ಅವರನ್ನ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಬೃಹಸ್ಪತಿ ಹೆಸರನ್ನ ಸಾಕಷ್ಟು ಜನ ಕೇಳಿದ್ದಾರೆ. ಬೃಹಸ್ಪತಿ ಶಿಷ್ಯ ಯಾರು ಅಂತ ಕೂಡ ನಾವು ಕೇಳಿದ್ದೀವಿ. ನಂತರ ಪರಶುರಾಮ ಇರ್ಬೋದು, ನಂತರ ಬಲರಾಮ ಇರ್ಬೋದು, ಇವ್ರ ಬಗ್ಗೆ ಕೂಡ ನಾವು ಕೇಳಿರ್ತೀವಿ. ಇವರೆಲ್ಲ ಇವರಿಗೆಲ್ಲ ಸಂಬಂಧ ಬರುತ್ತೆ ಬೃಹಸ್ಪತಿ ಹೆಸರನ್ನ ನಾವು ತಗೊಂಡಾಗ. ನಂತರ ಶಿವ ಮತ್ತು ಪಾರ್ವತಿ ಹೆಸರನ್ನ ತಗೊಂಡಿದ್ದ ತಕ್ಷಣ ನಮಗೆ ಜ್ಞಾಪಕಕ್ಕೆ ಬರೋದು ಗಣೇಶ ಮತ್ತು ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯನಿಗೆ ಕಾರ್ತಿಕೇಯ ಅಂತ ಕೂಡ ಹೇಳ್ತಾರೆ, ಇನ್ನೊಂದು ಹೆಸರಿದೆ. ಆ ಕಾರ್ತಿಕೇಯನ ಹೆಸರನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ ಭಗವಂತ. ಅದರಲ್ಲಿ ಎಲ್ಲ ಸೈನ್ಯಾಧಿಪತಿಗಳಲ್ಲಿ ಪ್ರಮುಖ ಪಾತ್ರ ವಹಿಸ್ತಕ್ಕಂಥ ಸೈನ್ಯಾಧಿಪತಿ ಯಾರು ಅಂತ ಹೇಳಿದ್ರೆ ನಮಗೆ ತಕ್ಷಣ ಕಾರ್ತಿಕೇಯನ ಜ್ಞಾಪಕ ಬರಬೇಕು. ನಂತರ ಸಾಗರ. ಸಾಗರ ಅಂತಂದ್ರೆ ಸಮುದ್ರದಲ್ಲಿ ಎಲ್ಲೆಲ್ಲಿ ಸಮುದ್ರಗಳಿದೆಯೋ ಅಲ್ಲೆಲ್ಲ ಸಾಕಷ್ಟು ಜನ ವಾಯು ವಿಹಾರ ಇರ್ಬೋದು, ಅಥವಾ ಸೈಟ್ ಸೀಯಿಂಗ್ ಅಂತ ಹೋಗ್ತಾರೆ, ಅಥವಾ ಸಾಗರದಲ್ಲಿ ಸ್ನಾನ ಮಾಡೋದಕ್ಕೆ ಅಂತ ಹೋಗ್ತಾರೆ. ನಂತರ ಸಾಯಂಕಾಲ ಬೀಚ್ ವಾಕ್ ಅಂತ ಹೋಗ್ತಾರೆ. ಎಲ್ಲರೂ ನೋಡಿದ್ದಾರೆ ಸಮುದ್ರ. ಅಂದ್ರೆ ಸಮುದ್ರದ ಉದ್ದ ಮತ್ತು ಅಗಲಾನ ಯಾರ ಕೈಲೂ ಅಳೆಯೋದಕ್ಕಾಗೋದಿಲ್ಲ. ಅದು ಏನಂದ್ರೆ ಎಷ್ಟು ವಿಶಾಲವಾಗಿರುತ್ತೆ ಅಂದ್ರೆ ಈ ಮೂಲೆಯಿಂದ ಆ ಮೂಲೆವರೆಗೂ ನಾವು ನೋಡ್ತಾ ಇದ್ರೆ ಮುಕ್ತಾಯನೇ ಆಗೋದಿಲ್ಲ. ನಾವು ಕೂಡ ದ್ವಾರಕಾಗೆ ಹೋದಾಗ ದ್ವಾರಕಾದಲ್ಲಿ ಕೂಡ ಏನು ದೊಡ್ಡ ಸಮುದ್ರನ ನಾವು ನೋಡ್ತೀವಿ. ಸಮುದ್ರ ದಾಟಿ ಆ ಕಡೆ ಹೋದ್ರೆ ಬೇರೆ ದೇಶ ಬಂದ್ಬಿಡುತ್ತೆ ಅಂತ ಕೂಡ ಅಲ್ಲಿರ್ತಕ್ಕಂಥ ಗೈಡ್ಗಳೆಲ್ಲ ನಮಗೆ ವರ್ಣನೆ ಮಾಡ್ತಾರೆ. ಅದೇ ರೀತಿ ನಾವು ಜಗನ್ನಾಥಪುರಿಗೆ ಹೋದಾಗ ಅಲ್ಲಿರ್ತಕ್ಕಂಥ ಮಹಾಸಮುದ್ರ ಅಂತ ಹೇಳ್ತೀವಿ. ಯಾಕಂದ್ರೆ ಅಲ್ಲಿ ಭಗವಂತ ಸ್ನಾನ ಮಾಡಿರೋದು ಅಥವಾ ಭಗವಂತನ ಲೀಲೆಗಳು ಸಾಕಷ್ಟಿದೆ. ಚೈತನ್ಯ ಮಹಾಪ್ರಭುವಾಗಿ ಬಂದಾಗ ಅಲ್ಲಿ ಸಾಕಷ್ಟು ವಿಷಯಗಳನ್ನ ನಾವು ತಿಳ್ಕೊಬೋದು. ಅಲ್ಲಿ ಕೂಡ ಎಂತ ಸಮುದ್ರ ಇದೆ ಅಂದ್ರೆ ಆ ಸಾಗರನ ನಾವು ನೋಡ್ತಾ ಇದ್ರೆ ಏನಾಗತ್ತೆ ಅಂದ್ರೆ ಜಗನ್ನಾಥಪುರಿ ಸುಮಾರು ಎರಡು ಮೂರು ಕಿಲೋಮೀಟರ್ ಅಂದ್ರೆ ದೇವಸ್ಥಾನ ಇರ್ತಕ್ಕಂಥ ಜಗನ್ನಾಥ್ ಬಲದೇವ್ ಸುಭದ್ರ ಪ್ರಮುಖವಾದಂಥ ದೇವಸ್ಥಾನ, ಅಲ್ಲಿ ಎಷ್ಟು ದೊಡ್ಡ ದೇವಸ್ಥಾನ ಇದೆ. ಅಲ್ಲಿ ಆಗಾಗ ನಾವು ನೋಡ್ತಾ ಇರ್ತೀವಿ, ಟಿವಿಯಲ್ಲೆಲ್ಲ ಕೇಳಿಸ್ಕೊಳ್ತಾ ಇರ್ತೀವಿ. ಸೈಕ್ಲೋನ್ ಆದಾಗ ಸಿಕ್ಕಾಪಟ್ಟೆ ಒರಿಸ್ಸಾದಲ್ಲಿ ಅರ್ಧಂಬರ್ಧ ಏನು ನೀರೆಲ್ಲ ತುಂಬಿ ಏನು ಅಲ್ಲಿರ್ತಕ್ಕಂಥ ಜನಗಳಿಗೆ ತುಂಬಾ ಸಂಕಷ್ಟ ಆಯ್ತು ಅಂತೆಲ್ಲ ನಾವು ಕೇಳಿರ್ತೀವಿ, ನೋಡಿರ್ತೀವಿ ಟಿವಿಯಲ್ಲಿ. ಆದರೆ ಜಗನ್ನಾಥ ಮಂದಿರಕ್ಕೆ ಮಾತ್ರ ಏನೂ ಆಗೋದಿಲ್ಲ. ಎಷ್ಟೇ ಜೋರಾದ ಸೈಕ್ಲೋನ್ ಬಂದ್ರೂ ಕೂಡ ಸುಮಾರು ಎರಡು ಮೂರು ಕಿಲೋಮೀಟರ್ ಇರ್ತಕ್ಕಂಥ ಸಾಗರ ಉಕ್ಕಿ ಹರಿದ್ರು ಕೂಡ ಅಲ್ಲಿರ್ತಕ್ಕಂಥ ಭಗವಂತನ ದೇವಸ್ಥಾನಕ್ಕೆ ಏನೂ ಹಾನಿಯಾಗಿಲ್ಲ ಇದುವರೆಗೂ. ಅದು ಯಾತಕ್ಕಂದ್ರೆ ಅದು ಸಾಗರ ಕೂಡ ಭಗವಂತನನ್ನ ಪ್ರತಿನಿಧಿಸ್ತಾ ಇದ್ದಾನೆ. ಇನ್ನು ಸಾಗರ ಭಗವಂತನ ಸೇವಕ ಅಂತ ಹೇಳಿದ್ಮೇಲೆ ಭಗವಂತನಿಗೆ ಯಾವುದೇ ರೀತಿ ಅನಾನುಕೂಲ ಮಾಡೋದಿಲ್ಲ. ಅದೇ ರೀತಿ ಇಲ್ಲಿ ಈ ಭಾಗದಲ್ಲಿ ಒಂದು ಬೃಹಸ್ಪತಿಯ ಬಗ್ಗೆ ಹೇಳಿದ್ದಾನೆ ಭಗವಂತ, ಎಲ್ಲ ಪುರೋಹಿತರ ನಾಯಕ ಅಂತ ಕೂಡ ಹೇಳಿದ್ದಾರೆ ಇಲ್ಲಿ ಪ್ರಭುಪಾದರು. ನಂತರ ರಾಜರಲ್ಲಿ ಪ್ರಮುಖನಾದಂತೆ ಪಾರ್ವತಿ ಮತ್ತು ಶಿವರ ಮಗನಾದ ಸ್ಕಂದ, ಅದಕ್ಕೆ ಇನ್ನೊಂದು ಹೆಸರು ಕೂಡ ಸ್ಕಂದ ಅಂತ ಹೇಳ್ತಾರೆ, ಅಥವಾ ಕಾರ್ತಿಕೇಯ ಅನ್ನೋದ್ರ ಬಗ್ಗೆನೂ ಇಲ್ಲಿ ವರ್ಣನೆ ಮಾಡಿದರೆ ಎಲ್ಲಾ ಸೈನ್ಯಾಧಿಪತಿಗಳಲ್ಲಿ ಮುಖ್ಯನು ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಸೈನ್ಯಾಧಿಪತಿಯಾಗಿರ್ತಕ್ಕಂಥ ಕಾರ್ತಿಕೇಯನ ಬಗ್ಗೆ ವರ್ಣನೆ ಮಾಡಿದರೆ. ಮತ್ತು ಜಲರಾಶಿಗಳಲ್ಲಿ ಸಮುದ್ರವೇ ಅತ್ಯಂತ ದೊಡ್ಡದು.
ಸಮುದ್ರದ ಬಗ್ಗೆ ಸಾಕಷ್ಟು ವರ್ಣನೆ ಮಾಡ್ಬೋದು. ಸಮುದ್ರನ ನಾವೆಲ್ಲರೂ ನೋಡಿರ್ತೀವಿ ನಾವು. ಇನ್ನು ಕಾರ್ತಿಕೇಯನ ನಾವು ನೋಡಿಲ್ಲ, ಕಾರ್ತಿಕೇಯನ ಬಗ್ಗೆ ಕೇಳಿರ್ತೀವಿ ಅಥವಾ ಸಿನಿಮಾದಲ್ಲಿ ನಾವು ನೋಡಿರ್ಬೋದು ಅಥವಾ ಟಿ ವಿ ಧಾರಾವಾಹಿಯಲ್ಲಿ ನೋಡಿರ್ಬೋದು. ನಂತರ ಬೃಹಸ್ಪತಿ ಬಗ್ಗೆ, ಬೃಹಸ್ಪತಿಯ ಸಂಹಿತೆ ಅಥವಾ ಬೃಹಸ್ಪತಿಯ ವಚನಗಳನ್ನು ನಾವು ಕೇಳಿರ್ತೀವಿ. ಕೆಲವು ಪುರಾಣಗಳಲ್ಲಿ ಅವರ ಬಗ್ಗೆ ಸಾಕಷ್ಟು ವಿವರಣೆ ಇದೆ. ಈ ರೀತಿ ನೋಡೋದು. ಇದರಲ್ಲಿ ಮುಖ್ಯವಾಗಿ ಪ್ರಭುಪಾದರು ಅಂತಿಮದಲ್ಲಿ ಅಂದರೆ ಭಾವಾರ್ಥದ ಕೊನೆಯಲ್ಲಿ ಕೃಷ್ಣನ ಈ ನಿರೂಪಣೆಗಳು ಅವನ ಮಹಿಮೆಯ ಸೂಚನೆಗಳು ಅಷ್ಟೇ. ಇದನ್ನು ನಾವು ತೀರ್ಮಾನ ಮಾಡ್ಕೋಬೇಕು. ಅಂದರೆ ಈ ನಿರೂಪಣೆ ಭಗವಂತ ಯಾತಕ್ಕೆ ಮಾಡ್ತಾ ಇದ್ದಾನೆ ಅಂದರೆ ಅದು ಭಗವಂತನ ಮಹಿಮೆಗಳ ಸೂಚನೆಯನ್ನು ಕೊಡ್ತಾ ಇದ್ದಾನೆ ಇಲ್ಲಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಾಗ ಈ ಭಾಗದ ಏನು ಶ್ಲೋಕಗಳನ್ನು ನಾವು ಏನು ಕೇಳ್ತಾ ಇದ್ದೀವಿ ಅಥವಾ ಈ ಶ್ಲೋಕಗಳನ್ನು ನಾವು ಓದ್ತಾ ಇದ್ದೀವಿ, ಇದೆಲ್ಲ ಅರ್ಜುನನ ಸಂತೋಷಕ್ಕೋಸ್ಕರ ಇಲ್ಲಿ ಭಗವಂತ ಕೊಡ್ತಾ ಇದ್ದಾನೆ. ಅದು ಅರ್ಜುನನ ಮುಖಾಂತರ ನಾವು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶ ಇದೆ. ಅದ ಆದ ಕಾರಣ ನಾವು ಈ ಇಲ್ಲಿ ಹೇಳ್ತಕ್ಕಂಥ ವಿಷಯಗಳು ಏನು ಭಗವಂತ ಇಲ್ಲಿ ನಿರೂಪಣೆ ಮಾಡ್ತಾ ಇದ್ದಾನೆ, ಇದೆಲ್ಲ ಕೇವಲ ಭಗವಂತನ ಮಹಿಮೆಗಳ ಸೂಚನೆ ಅಂತ ನಾವು ತಿಳ್ಕೋಬೇಕು ಅಂತ ಹೇಳ್ತಾ ನಾನು ಈ ಭಾಗದ ಈ ಶ್ಲೋಕಕ್ಕೆ ಈ ಭಾಗದ ಭಾವಾರ್ಥನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಮತ್ತೆ ಇನ್ನೇನನ್ನ ಹೇಳ್ತಾನೆ ಕೃಷ್ಣ ಅನ್ನೋದನ್ನ ನಾವು ನೋಡೋಣ. ಹರೇ ಕೃಷ್ಣ.